ವರ್ಷಗಳ ಹಿಂದೆ Hubballi Dharwad ನಗರದ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ನಡೆದಂತಹ ಒಂದು 5 ವರ್ಷ ಮಗುವಿನ ಕೊಲೆ ಪ್ರಕರಣ ಏನಿದೆ, ಇದರ ಆರೋಪಿ ರಿತೇಶ್ ಕುಮಾರ್ ಅಂತಂದು ಆತ ಸುಮಾರು 35 ವರ್ಷ ಮತ್ತು ಈತ ಹೇಳುವಂಥದ್ದು ಸುಮಾರು 10-12 ವರ್ಷಗಳ ಹಿಂದೆ ನಾನು ಪಟ್ನಾ ಭಾಗದಿಂದ ಬಂದಿದ್ದೀನಿ, ಅದಾದಮೇಲೆ ನನ್ನ ಕುಟುಂಬ ಸದಸ್ಯರ ಜೊತೆ ಹೆಚ್ಚು ಸಂಪರ್ಕ ಇಲ್ಲ ಮತ್ತು ವಾಪಸ್ಸು ಹೆಚ್ಚು ಹೋಗಿಲ್ಲ ಅನ್ನುವಂಥದ್ದು ಹೇಳ್ತಾನೆ. ಮತ್ತು ಆ ರಸ್ತೆಯಲ್ಲಿ ಬರುವಂಥ ಟ್ರೈನು, ರೈಲ್ವೆ ಸ್ಟೇಷನ್ಗಳು ಅಲ್ಲಿ ಇಳ್ಕೊಂಡು ಅದ್ರಲ್ಲಿ ಮೂವ್ಮೆಂಟ್ ಮಾಡಿ ಆ ಕಡೆ ಈ ಕಡೆ ಸುತ್ತಮುತ್ತ ಊರುಗಳಲ್ಲಿ 3 ತಿಂಗಳು 6 ತಿಂಗಳು ಈ ಥರ ಇದ್ದು ಸುಮಾರು 2ರಿಂದ 3 ತಿಂಗಳ ಹಿಂದೆ ಅವನು Hubli ಧಾರವಾಡಕ್ಕೆ ಬಂದು ಇಲ್ಲಿ ಹೊರವಲಯಗಳಲ್ಲಿರುವಂಥ ಕೆಲವು ಸ್ಥಳಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದ ಅಂತಂದು ಹೇಳಿದ್ದಾನೆ. ಹಾಗಾಗಿ ಇವನ ಕುಟುಂಬ ಸದಸ್ಯರು, ಸ್ನೇಹಿತರು, ಪರಿಚಯಸ್ಥರು ಅಥವಾ ಅವನ ಜೊತೆ ಕೆಲಸ ಮಾಡಿದಂಥವ್ರು ಯಾರಾದರೂ ಇದ್ದರೆ Hubballi Dharwad ಪೊಲೀಸರಿಗೆ ಆತನ ಹೆಚ್ಚಿನ ವಿವರಗಳ ಬಗ್ಗೆ ಮಾಹಿತಿಯನ್ನು ಕೊಡಿ ಮತ್ತು ಆತನ ಪರಿಚಯ ಅಥವಾ ಸಂಬಂಧ, ಕುಟುಂಬ ಸದಸ್ಯರು ಆ ಥರ ಯಾರಾದರೂ ಇದ್ದರೆ ಅವರ ಒಂದು ಪೋಸ್ಟ್ ಮಾರ್ಟಮ್ ಆಗಿರುವಂತಹ ಮೃತದೇಹ ಏನಿದೆ ಅದನ್ನು ಕೂಡ ಪಡೆದುಕೊಳ್ಳಲಿಕ್ಕೆ ಮುಂದೆ ಬರ್ಬೋದು. ಹಾಗಾಗಿ Hubballi Dharwad ಪೊಲೀಸರಿಗೆ ಈ ವ್ಯಕ್ತಿಯ ಬಗ್ಗೆ ಇನ್ನು ಹೆಚ್ಚು ಮಾಹಿತಿ ಯಾರಿಗಾದ್ರೂ ಗೊತ್ತಿದ್ದರೆ ಅವ್ರುಗಳು ಬಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ
ಸಿಬ್ಬಂದಿಗಳು ಔಟ್ ಆಫ್ ಡೇಂಜರ್ ಇದ್ದಾರೆ. ನಮ್ಮ ಇಬ್ಬರು ಸ್ಟಾಫ್ಗಳಿಗೆ ಸ್ವಲ್ಪ ಪೆಟ್ಟು ಬಿದ್ದಿತ್ತು ಮತ್ತು PSI ಅವ್ರಿಗೂ ಕೂಡ ಸ್ವಲ್ಪ ಪೆಟ್ಟು ಬಿದ್ದಿದೆ. ಹಂಗಾಗಿ ಅವ್ರು ಇನ್ನೂ ಅಬ್ಸರ್ವೇಷನಲ್ಲಿದ್ದಾರೆ. ಬೇರೆ ಪ್ಯಾರಾಮೀಟರ್ಸ್ ಎಲ್ಲ ನಾರ್ಮಲ್ ಇದೆ, ಬಟ್ ಡಿಸ್ಚಾರ್ಜ್ ಮಾಡಲಿಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕು, ಅಬ್ಸರ್ವೇಷನ್ ಇಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ನಿಮ್ಮ ಟೀಮ್ ಏನೋ ಹೋಗಿದ್ದೆ ಬಿಹಾರಕ್ಕೆ, ಬೇರೆ ಬೇರೆ ಕಡೆ ರೀಚ್ ಆಗಿದೆ.
ನಮ್ಮ ತಂಡಗಳು ಬಿಹಾರ್ ಸೇರಿದಂತೆ ಉತ್ತರ ಒಂದು ಪ್ರದೇಶ ಎರಡೂ ರಾಜ್ಯಗಳಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ಸು ಮತ್ತು ನಮಗೇನು ಇವನು ಯಾವ್ಯಾವ ಊರುಗಳಲ್ಲಿ ವಾಸ ಇದ್ದೆ ಅಂತ ಹೇಳಿದ್ದ ಆ ಊರುಗಳು ಸುತ್ತಮುತ್ತ ಹೋಗ್ಬಿಟ್ಟು ಮಾಹಿತಿಯನ್ನು ಕಲೆ ಹಾಕಿ ಅವ್ರ ಪರಿಚಯಸ್ಥರು ಸಂಬಂಧಿಕರು ಯಾರಾದರೂ ಇದ್ದರೆ ಅವ್ರುಗಳ್ದು ಅವ್ರನ್ನ ಐಡೆಂಟಿಫೈ ಮಾಡಿಕೊಂಡು ಯಾರಾದರೂ ಎಸ್ಟಾಬ್ಲಿಷ್ ಆದರು ಅಂದರೆ ಪರಿಚಯ ಸಂಬಂಧಿಕರು ಸ್ನೇಹಿತರು ಅನ್ನೋದು ಎಸ್ಟಾಬ್ಲಿಷ್ ಆದರೆ ಅಂಥವ್ರಿಗೆ ಮಾಹಿತಿಯನ್ನು ತಿಳಿಸ್ಬಿಟ್ಟು ಅವ್ರನ್ನ ಕರ್ಕೊಂಬರ್ಲಿಕ್ಕೆ ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಆ ಪ್ರಕಾರ ನಮ್ಮ ಎರಡು ತಂಡಗಳು ಆ ಕಡೆ ಹೋಗಿದ್ದಾವೆ. ಇನ್ನು ಸ್ಥಳೀಯವಾಗಿ ಸುತ್ತಮುತ್ತಲ ಜಿಲ್ಲೆ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಡಿಸ್ಟಿಕ್ಸ್ ಏನಿದ್ದಾವೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಡಿಸ್ಟಿಕ್ಸು, ಇವನ್ ಗೋವಾ ರಾಜ್ಯಕ್ಕೆ ಕೂಡ ನಮ್ಮ ತಂಡಗಳು ಹೋಗಿದ್ದಾವೆ. ಹೋಗ್ಬಿಟ್ಟು ಈ ವ್ಯಕ್ತಿಯ ಫೋಟೋ ಮತ್ತು ಬೇರೆ ಡೀಟೇಲ್ಸ್ ಏನಿದೆ, ಬಾಡಿ ಮೇಲೆ ಒಂದೆರಡು ಟ್ಯಾಟೂ ಮಾರ್ಕ್ಸ್ ಇದೆ, ಅದೆಲ್ಲದನ್ನು ಪಡ್ಕೊಂಡು ಆ ವ್ಯಕ್ತಿಯನ್ನು ಗುರುತಿಸುವಂಥವ್ರು ಯಾರಾದರೂ ಇದ್ದರೆ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಕರ್ಕೊಂಬರ್ಲಿಕ್ಕೆ ಮತ್ತು ಘಟನೆ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ.
ಏನಾರ ಮಾಹಿತಿ ಬಂದಿದೆ?